ಕಿಡಿ ಹೊತ್ತಿಸೋದ್ರಲ್ಲಿ ಪ್ರತಾಪ್ ಸಿಂಹ ನಮ್ಮ ರಾಜ್ಯದಲ್ಲಿ ಮೊದಲನೇ ಸ್ಥಾನದಲ್ಲಿದ್ದಾರೆ. ಎರಡು ಕೋಮಿನ ನಡುವೆ, ಜನಸಾಮಾನ್ಯರ ನಡುವೆ ಕಿಡಿ ಹೊತ್ತಿಸುವಂಥದಕ್ಕೆ ಆಯ್ಕೆ ಆಗಿರುವಂಥ ಪ್ರತಾಪ್ ಸಿಂಹ. ಒಂದು ನಾವು ಅರ್ಥ ಮಾಡ್ಕೋಬೇಕು, ಇವರು ಆರು ಜನ ಸಿಕ್ಕಿರೋರಲ್ಲಿ ಯಾರೂ ಇನ್ನೋಸೆಂಟ್ಸ್ ಇಲ್ಲ, ಇದರ ಹಿನ್ನೆಲೆ ಬೇರೆ ಇದೆ. ಬಿಜೆಪಿಯವರ ಕೈವಾಡ ಇದೆ ಅನ್ನುವಂಥದ್ದು ನೇರವಾದ ನಮ್ಮ ಆಪಾದನೆ. ಜನರಲ್ ಎಲೆಕ್ಷನ್ಗೆ ನೆಕ್ಸ್ಟು ಒಂದು ದೊಡ್ಡ ಮಟ್ಟದ ಸಂಚನ್ನು ರೂಪಿಸಿದ್ರು, ಅದು ಬ್ಯಾಕ್ ಫೈರ್ ಆಗಿದೆ. ಬಿಜೆಪಿಯವರು ಬ್ಯಾಕ್ ಫೈರ್, ಅವರ ವ್ಯವಸ್ಥೆನೇ ಬೇರೆ ಇತ್ತು, ಟ್ರೈನಿಂಗ್ ಕೊಟ್ಟು ಕಳಿಸಿದ್ದೇ ಬೇರೆ ಇತ್ತು ಅನ್ನುವಂಥದ್ದು ಕಾಣಿಸ್ತಾ ಇದೆ. ಬಟ್ ಅದು ಬೇರೆ ರೀತಿ ಅವ್ರು ಬಿಹೇವ್ ಆಗಿದೆ ಅವ್ರದ್ದು. ಏನು ಪಾರ್ಲಿಮೆಂಟ್ ಸೆಕ್ಯೂರಿಟಿ ಬ್ರೀಚ್ ವಿಚಾರವಾಗಿ ಈಗಾಗಲೇ ಮೈಸೂರಿನಲ್ಲಿ ನಾವು ಒಂದು ಪ್ರತಿಭಟನೆ ಮಾಡಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೀವಿ. ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ರಾಜ್ಯದಲ್ಲಿ ಮತ್ತು ಕೇಂದ್ರದಲ್ಲಿ ದೊಡ್ಡ ಮಟ್ಟದ ಖಂಡನೆಯನ್ನ ವ್ಯಕ್ತಪಡಿಸಿದ್ದಾರೆ. ಒಬ್ಬ ವ್ಯಕ್ತಿ ಮೈಸೂರಿನಾಗಿರೋದ್ರಿಂದ, ನಾನು ಮೂಲತಃ ಮೈಸೂರಿನಾಗಿರೋದ್ರಿಂದ ಒಂದಷ್ಟು ನಿಜವಾದ ಮಾಹಿತಿಗಳನ್ನು ತಮ್ಮಲ್ಲಿ ಹಂಚಿಕೊಳ್ಳುವಂಥದಕ್ಕೆ ನಾವು ಈ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೀವಿ. ಇಬ್ಬರು ಒಳಗಡೆ ಪಾರ್ಲಿಮೆಂಟ್ ಒಳಗಡೆ ಹೋಗುವಂಥದಕ್ಕೆ ಪ್ರಮುಖವಾದ ಕಾರಣಕರ್ತರು ಆ ಭಾಗದ ಸಂಸದರು ಶ್ರೀಯುತ ಪ್ರತಾಪ್ ಸಿಂಹ. ಪ್ರತಾಪ್ ಸಿಂಹ ಅವರ ಕಾರ್ಯವೈಖರಿ, ಪ್ರತಾಪ್ ಸಿಂಹ ಅವರ ಕ್ಯಾರೆಕ್ಟರಿಸ್ಟಿಕ್, ಪ್ರತಾಪ್ ಸಿಂಹ ಅವರ ಹೋರಾಟ ಕಳೆದ ಹತ್ತು ವರ್ಷಗಳಿಂದ ಮೈಸೂರು ಭಾಗದಲ್ಲಿ, ರಾಜ್ಯದಲ್ಲಿ ಏನು ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಕಿಡಿ ಹೊತ್ತಿಸೋದ್ರಲ್ಲಿ ಪ್ರತಾಪ್ ಸಿಂಹ ನಮ್ಮ ರಾಜ್ಯದಲ್ಲಿ ಮೊದಲನೇ ಸ್ಥಾನದಲ್ಲಿದ್ದಾರೆ. ಎರಡು ಕೋಮಿನ ನಡುವೆ, ಜನಸಾಮಾನ್ಯರ ನಡುವೆ ಕಿಡಿ ಹೊತ್ತಿಸುವಂಥದಕ್ಕೆ ಆಯ್ಕೆ ಆಗಿರುವಂಥ ಪ್ರತಾಪ್ ಸಿಂಹ. ಈ ಮನೋರಂಜನ್ ಅನ್ನೋ ಒಂದು ವ್ಯಕ್ತಿ ವಿಜಯನಗರ, ಮೈಸೂರಲ್ಲಿರುವಂಥ ವಿಜಯನಗರ ಸೆಕೆಂಡ್ ಸ್ಟೇಜಲ್ಲಿರುವಂಥ ದೇವರಾಜೇಗೌಡರ ಮೊದಲನೇ ಸುಪುತ್ರ. ಇಂಜಿನಿಯರಿಂಗ್ ಡ್ರಾಪ್ ಔಟ್ ಇದ್ದಾರೆ, ಕಂಪ್ಯೂಟರ್ ಇಂಜಿನಿಯರಿಂಗ್ ಮಾಡ್ತಾ ಇದ್ದಂಥ ಬೆಂಗಳೂರಲ್ಲಿ. ಅವ್ರಿಗೆ ಮೂವತ್ತ್ಮೂರು ವರ್ಷ. ಅವ್ರಿಗೂ ಮತ್ತೆ ಪ್ರತಾಪ್ ಸಿಂಹ ಅವ್ರಿಗೆ ಸಂಬಂಧ ಏನು ಅನ್ನುವಂಥದ್ದು ಆ ಸ್ಥಳೀಯರನ್ನ ಕೇಳಿದ್ರೆ ಗೊತ್ತಾಗುತ್ತೆ. ಅವ್ರ ತಂದೆಯವರೇ ಕ್ಯಾಮ್ರಾ ಮುಂದೆ ಬಂದು ಅಡ್ಮಿಟ್ ಮಾಡ್ಕೊಂಡಿದ್ದಾರೆ, ನಾನು ಪ್ರತಾಪ್ ಸಿಂಹರವರ ಅನುಯಾಯಿ, ಪ್ರತಾಪ್ ಸಿಂಹ ಅವರ ಗೆಲುವಿಗೆ ನನ್ನ ಕಾ ನನ್ನ ಪ್ರಮುಖವಾದ ಪಾತ್ರ ಇದೆ, ನಾನು ಮೋದಿಯವರ ಫಾಲೋವರು, ಮೋದಿಯವರನ್ನ ಇಷ್ಟಪಡುವಂಥ ವ್ಯಕ್ತಿ ಅಂತ ಅವರೇ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ.
ಅದು ಇಂಡೈರೆಕ್ಟಾಗಿ is a B J P worker, otherwise is a worker for the Pratap Simha. ನಮಗಿರುವಂಥ ಮಾಹಿತಿ ಪ್ರಕಾರ ಈ ಮನೋರಂಜನ್ ಅನ್ನುವಂಥ ವ್ಯಕ್ತಿ he was handling I T cell of Mister Pratap Simha. B J P I T cell ಅಂತ ಹೇಳ್ತಾ ಇಲ್ಲ ನಾನು, ಪ್ರತಾಪ್ ಸಿಂಹ ಅವರ I T cell, Twitter ಖಾತೆ ಇರ್ಬೋದು, ಫೇಸ್ಬುಕ್ ಲೈವ್ ಪ್ರೋಗ್ರಾಮ್ ಇರ್ಬೋದು, ವಾಟ್ಸಪ್ ಗ್ರೂಪಲ್ಲಿ ಮೆಸೇಜ್ ಕಳಿಸುವಂಥದ್ದು ಒಂದಷ್ಟು ಒಂದು ಟೀಮ್ ಇಟ್ಕೊಂಡಿದ್ದಾರೆ ಪ್ರತಾಪ್ ಸಿಂಹ ಅವರು. ಆ ಟೀಮಲ್ಲಿ ಕೆಲಸ ಮಾಡುವಂಥ ಒಬ್ಬ ವ್ಯಕ್ತಿ ನಮಗೆ ಇರುವಂಥ ಮಾಹಿತಿ ಪ್ರಕಾರ ನಾವು ಮೈಸೂರು ಪೊಲೀಸ್ ಕಮಿಷನರ್ಗೆ ಮಾಹಿತಿಯನ್ನು ಕೇಳಿದ್ದೀವಿ, ದೂರನ್ನು ಕೊಟ್ಟಿದ್ದೀವಿ. ಈ ಇನ್ಸಿಡೆಂಟ್ ಆದಮೇಲೆ ಇಮ್ಮಿಡಿಯೇಟಾಗಿ ದಯಮಾಡಿ ಅವ್ರ ಕಚೇರಿಗಳನ್ನು ನೀವು ಸೀಲ್ ಮಾಡಬೇಕು. ಮೈಸೂರಲ್ಲಿ ಅವ್ರದ್ದೊಂದು ಕಚೇರಿ ಇದೆ, ಜಲದರ್ಶಿನಿ ಅನ್ನುವಂಥ ಗೌರ್ಮೆಂಟ್ ಗೆಸ್ಟ್ ಹೌಸಲ್ಲಿ ಕಚೇರಿ ಇದೆ, ಕೊಡಗಿನಲ್ಲಿ ಒಂದು ಕಚೇರಿ ಇದೆ, ದೆಹಲಿನಲ್ಲಿ ಒಂದು ಕಚೇರಿ ಇದೆ. ನಮಗೆ ನಮ್ಮ ಹತ್ರ ಏನು ಮಾಹಿತಿಗಳಿದ್ದಾವೆ ಅದನ್ನು ನಾವು ಇಂಟೆಲಿಜೆನ್ಸ್ ಅವ್ರಿಗೆ ಕೊಡುವಂಥದಕ್ಕೆ, ಅವ್ರ ಮುಂದೆ ನಾವು ನಾವು ಒಂದಷ್ಟು ಹೇಳಿಕೆ ಕೊಡುವಂಥದಕ್ಕೆ ಸಿದ್ಧವಿದ್ದೇವೆ. ನಮ್ಮನ್ನು ಕರೆದ್ರೆ ಡೆಫಿನೆಟಾಗಿ ನಾವು ಹೋಗಿ ಒಂದಷ್ಟು ಮಾಹಿತಿಗಳನ್ನು ಕೊಡುವಂಥ, ನಮಗಿರುವಂಥ ಮಾಹಿತಿ ನಮಗಿರುವಂಥ ಮಾಹಿತಿ ಆಧಾರದ ಮೇರೆಗೆ ಅವರಿಗೆ ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ನಮಗಿರುವಂಥ ಅಥೆಂಟಿಕೇಟೆಡ್ ಮಾಹಿತಿ ಪ್ರಕಾರ ಈ ಮನೋರಂಜನ್, ಸಾಗರ್ ಶರ್ಮಾ ಮತ್ತು ಇನ್ನೊಬ್ಬರು ಝಾ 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 ಮೂರು ಜನನು ಮೈಸೂರಲ್ಲಿ ಅವ್ರ ಕಚೇರಿನಲ್ಲಿ ಮೂರ್ನಾಲ್ಕು ಬಾರಿ ಪ್ರತಾಪ್ ಸಿಂಹ ಅವ್ರ ಜೊತೆ ಮಾತುಕತೆ ಮಾಡಿದ್ದಾರೆ, ಸಭೆ ಮಾಡಿದ್ದಾರೆ ಅನ್ನುವಂಥದ್ದು ಇರುವಂಥ ಮಾಹಿತಿ. ಅಲ್ಲಿನ footage, C C T V footage ಇರ್ಬೋದು, ಬೇರೆ ಮಾಹಿತಿಗಳನ್ನು ಆಧಾರದ ಮೇರೆಗೆ ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡಬೇಕು. ಪೊಲೀಸ್ನವರು ನಾವು ಹೇಳಿಕೆ ಕೊಟ್ಟ ನಂತರ ಅವರೊಂದಷ್ಟು ತನಿಖೆ ಮಾಡಿ ಅವರು ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ. ಮೈಸೂರಿಗೆ ಇವರು ಮೂರು ಜನರು ಬಂದು ಭೇಟಿ ಮಾಡಿದ್ದಾರೆ, ಮೀಟಿಂಗ್ಗಳು ಮಾಡಿದ್ದಾರೆ. ಎಲ್ಲಿ ಮೀಟಿಂಗ್ ಮಾಡಿದ್ದಾರೆ ಅನ್ನುವಂಥದ್ದು ಪೊಲೀಸ್ನವರು ಹೇಳ್ತಾ ಇಲ್ಲ. ನೂರಕ್ಕೂ ನೂರಷ್ಟು ಪ್ರತಾಪ್ ಸಿಂಹ ಅವ್ರ ಜೊತೆ ಮೀಟಿಂಗನ್ನು ಮಾಡಿದ್ದಾರೆ ಅನ್ನುವಂಥದ್ದು ನಮ್ಮ ನೇರವಾದ ಆರೋಪ. ಪ್ರತಾಪ್ ಸಿಂಹ ಅವರಿಗೆ ಒಡನಾಟ ಇಲ್ಲದೇ ಇದ್ದರೆ, ಪ್ರತಾಪ್ ಸಿಂಹ ಅವರಿಗೆ ಮನೋರಂಜನ್ ಅನ್ನೋ ವ್ಯಕ್ತಿ ಇಲ್ಲದೇ ಇದ್ದರೆ, ಮೂರ್ನಾಲ್ಕು ಬಾರಿ ಪಾರ್ಲಿಮೆಂಟ್ಗೆ ಹೋಗುವಂಥದಕ್ಕೆ ಅದೇ ವ್ಯಕ್ತಿಗೆ ಯಾಕೆ ಪಾಸ್ ಕೊಡ್ತಾರೆ ಇವರು? ಆ ಶರ್ಮಾ ಅನ್ನುವಂಥ ವ್ಯಕ್ತಿ ಇವ್ರ ಕಾನ್ಸ್ಟಿಟ್ಯೂನ್ಸಿಯವನಲ್ಲ, ಮನೋರಂಜನ್ ವ್ಯಕ್ತಿ ಇವ್ರ ಕಾನ್ಸ್ಟಿಟ್ಯೂನ್ಸಿಯವನು, ಇನ್ನೊಬ್ಬ ಝಾ ಅನ್ನುವಂಥ ವ್ಯಕ್ತಿ ಇವ್ರ ಕಾನ್ಸ್ಟಿಟ್ಯೂನ್ಸಿಯವನಲ್ಲ. ಇವ್ರುಗಳಿಗೆಲ್ಲ ಪಾಸ್ ಹೆಂಗೆ ಕೊಟ್ಟರು ಇವರು ಅನ್ನುವಂಥದ್ದು ದೊಡ್ಡ ಪ್ರಶ್ನೆ, ತನಿಖೆಗೆ ಒಳಪಡಿಸ್ಬೇಕು.
ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ರಾಜಕೀಯವಾಗಿ ಅಡ್ವಾಂಟೇಜ್ ತಗೊಳ್ಳುವಂಥದಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಬಿ ಜೆ ಪಿಯವರು ನಿರಂತರವಾಗಿ ಚುನಾವಣೆ ಸಂದರ್ಭದಲ್ಲಿ ಮಾಡ್ತಾರೆ. ಅದು ಎರಡು ಬಾರಿ ಸಕ್ಸಸ್ ಆಗಿದೆ. ಎರಡ್ ಸಾವಿರದ ನಾಲ್ಕು ಚುನಾವಣೆ ಹೆಂಗ್ ನಡೆಸಿದ್ರು, ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ ಹೆಂಗ್ ನಡೆಸಿದ್ರು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಹೆಂಗ್ ನಡೆಸಬೇಕು ಅನ್ನುವಂಥದ್ದು ಈಗಾಗಲೇ ಅವ್ರು ತೀರ್ಮಾನ ಮಾಡಿದ್ದಾರೆ. ಅದರದ್ದೊಂದು ಸ್ಯಾಂಪಲ್ ಇದು. ಆರು ಜನ ಏನು ಇನ್ವಾಲ್ವ್ ಆಗಿ ಅರೆಸ್ಟ್ ಮಾಡಿದ್ದಾರೆ, ಅದು after I think thirty five years thirty five hours after the lapse of thirty five hours U A P A ಅಡಿನಲ್ಲಿ ಅವರಿಗೆ ಕೇಸ್ ದಾಖಲು ಮಾಡಿದ್ದಾರೆ. ಅನ್ಲಾಫುಲ್ ಆಕ್ಟಿವಿಟೀಸ್ ಆಧಾರದ ಮೇಲೆ ಕೇಸನ್ನು ಅವರು ದಾಖಲು ಮಾಡಿದ್ದಾರೆ ಅನ್ನುವಂಥದ್ದು ನಮಗೆ ಮಾಧ್ಯಮಗಳ ಮೂಲಕ ತೆಗೆದುಕೊಂಡಿರುವಂಥ ಮಾಹಿತಿ. ಅದರ ಅಡಿನಲ್ಲಿ ಈ ಕೇಸನ್ನು ದಾಖಲು ಮಾಡಬಹುದಾ ಅನ್ನುವಂಥದ್ದು ನಮ್ಮ ಸೀನಿಯರ್ ಅಡ್ವೊಕೇಟ್ ರಮೇಶ್ ಬಾಬು ಅವರು ಹೇಳಬೇಕು. ಇದರ ಅಡಿನಲ್ಲಿ ಯು ಎ ಪಿ ಎ ಅಡಿನಲ್ಲಿ ಕೇಸ್ ದಾಖಲು ಮಾಡುವಂಥದ್ದಕ್ಕೆ ಅವಕಾಶಗಳಿದಾವ? ಇವ್ರನ್ನ ಯಾರು ಒಳಗಡೆ ಕಳಿಸಿರು, ಏನಕ್ಕಾಗಿ ಕಳಿಸಿರು ಅನ್ನುವಂಥದ್ದು ದೊಡ್ಡ ಪ್ರಶ್ನೆ ಜನಸಾಮಾನ್ಯರಲ್ಲಿದೆ. ನಾನು ಒಂದು ಹತ್ತು ಪ್ರಶ್ನೆಗಳನ್ನು ಲಿಸ್ಟ್ ಮಾಡಿದ್ದೀನಿ. ಅದನ್ನು ಮಾನ್ಯ ಪ್ರತಾಪ್ ಸಿಂಹರವರಿಗೆ as well as B J P ಅವರಿಗೆ ಕೇಳುವಂಥದ್ದಕ್ಕೆ ಇಚ್ಛೆ ಪಡ್ತೀನಿ. ದಯಮಾಡಿ ಅವರ ಉತ್ತರವನ್ನು ಕೊಡಬೇಕು. ನಮಗೆ ಇರುವಂಥ ಮಾಹಿತಿ ಪ್ರಕಾರ ಒಂದಷ್ಟು ಪ್ರಶ್ನೆಗಳನ್ನು ನಾವು ಲಿಸ್ಟ್ ಮಾಡಿದ್ದೀವಿ. ಒಂದು, ಪ್ರತಾಪ್ ಸಿಂಹ ಅವರೇ, ದಯಮಾಡಿ ತಾವು ಹೇಳಿ, ಈ ಮನೋರಂಜನ ವ್ಯಕ್ತಿ ಎಷ್ಟು ವರ್ಷದಿಂದ ಎಷ್ಟು ದಿನಗಳಿಂದ ನಿಮಗೆ ಪರಿಚಯ, ಅವ್ರ ತಂದೆ ಎಷ್ಟು ದಿವಸದಿಂದ ಪರಿಚಯ, ನಿಮ್ಮ I T ಸೆಲ್ಲಲ್ಲಿ ಅವರು ಕೆಲಸ ಮಾಡ್ತಾ ಇದ್ರ ಇಲ್ವಾ ಅನ್ನುವಂಥದ್ದು ನೇರವಾಗಿ ನಿಮ್ಮ ಉತ್ತರವನ್ನು ನಾವು ಬಯಸ್ತೀವಿ. ಇವ್ರ ತಂದೆಯವರು ನಿಮಗೆ ಎಲೆಕ್ಷನಲ್ಲಿ ಕೆಲಸ ಮಾಡಿದಾರಾ, ಎಲೆಕ್ಷನ್ಗೋಸ್ಕರನೇ ಕೆಲಸ ಮಾಡಿದಾರಾ? ಇವ್ರಿಗೂ ಮತ್ತು ನಿಮ್ಮ ತಂದೆಯವರು ಇವ್ರ ತಂದೆಯವ್ರಿಗೂ ಇರುವಂಥ ಸಂಬಂಧವೇನು, ಎಷ್ಟು ದಿವಸ ನಿಮ್ಮ ಕಚೇರಿನಲ್ಲಿ ಅವರು ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದು ಒಂದಷ್ಟು ಮಾಹಿತಿನ ನಮಗೆ ಜನಗೆ ಸಾಮಾನ್ಯರಿಗೆ ಕೊಡುವಂಥ ಕೆಲಸವನ್ನು ಮಾಡಬೇಕು. ಆಮೇಲೆ ಭಾಳ ಸೀರಿಯಸ್ ಆದಂಥ ಒಂದು ಪ್ರಶ್ನೆಯನ್ನು ನಾವು ಕೇಳ್ತೀವಿ. ದಯಮಾಡಿ ಪ್ರತಾಪ್ ಸಿಂಹರವರೇ, ಈ ಮನೋರಂಜನ್ ಮತ್ತು ಶರ್ಮಾ ಅವರವ್ರನ್ನ ನೀವು ಅಮಿತ್ ಶಾ ಅವ್ರ ಜೊತೆ ಭೇಟಿ ಮಾಡಿಸಿದ್ದೀರಾ, ಆರ್ ಎಸ್ ಎಸ್ ಮುಖಂಡರ ಜೊತೆ ನೀವು ಸಭೆ ಮಾಡಿದ್ದೀರಾ, ಇವ್ರನ್ನ ಕರ್ಕೊಂಡೋಗಿ ಮಾಡಿದ್ರಿ, ಏನಕ್ಕೆ ಮಾಡಿದ್ರಿ, ಯಾವಾಗ ಮಾಡಿದ್ರಿ ಅನ್ನುವಂಥದ್ದು ಒಂದಷ್ಟು ಮಾಹಿತಿ ಬೇಕು ನಮಗೆ. ನಾವು ಈ ಪ್ರಶ್ನೆಯನ್ನ ಕೇಳ್ತಾ ಇರೋದು ಊಹೆ ಮೇಲೆ ಕೇಳ್ತಾ ಇರೋದಲ್ಲ. ಕಾಂಗ್ರೆಸ್ ಪಕ್ಷದ ಕಚೇರಿನಲ್ಲಿ, ಕೆ ಪಿ ಸಿ ಸಿ ಕಚೇರಿನಲ್ಲಿ ಕೂತು ನಾವೆಲ್ಲ ರೆಸ್ಪಾನ್ಸಿಬಲ್ ಪರ್ಸನ್ಸ್ ಇದ್ದೀವಿ. K P C C official spokesperson ನಾವು, ನಮ್ಮ vice president media department Ramesh Babu ಅವರು ಇದ್ದಾರೆ, ಲೀಗಲ್ ಎಕ್ಸ್ಪರ್ಟ್ಸ್ ಇದ್ದಾರೆ. ನಾವು ಈ ಪ್ರಶ್ನೆ ಕೇಳ್ತೀವಿ ಅಂದರೆ ಗಂಭೀರತೆ ನಮಗೆ ಗೊತ್ತಿದೆ. ಹೇಳಿದ್ರೆ ಸುಮ್ಮ ಸುಮ್ಮನೆ ಏನೋ ಸುಳ್ಳು ಆಪಾದನೆ ಮಾಡಿ ಬಿ ಜೆ ಪಿ ಥರ ಹಿಟ್ ಅಂಡ್ ರನ್ ಸ್ಟೇಟ್ಮೆಂಟ್ ಮಾಡುವಂಥ ವ್ಯವಸ್ಥೆ ನಮ್ಮಲ್ಲಿಲ್ಲ.
ನಮ್ಮಲ್ಲಿ ಒಂದಷ್ಟು ಮಾಹಿತಿಗಳಿದ್ದಾವೆ. ಮಾಹಿತಿಯನ್ನು ನಾವು ಬೇರೆಯವ್ರ ಕಡೆಯಿಂದ ಸಂಗ್ರಹ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದೀವಿ. ಆ ಆಧಾರದ ಮೇಲೆ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೀವಿ. ದಯಮಾಡಿ ಉತ್ತರವನ್ನು ಕೊಡಬೇಕು. ಉತ್ತರ ಜನಗಳು ಬಯಸ್ತಾ ಇದ್ದಾರೆ. ಕಳೆದ ನಾಲ್ಕು ತಿಂಗಳಲ್ಲಿ ನೀವು ಎಷ್ಟು ಸಭೆಗಳನ್ನು ನಿಮ್ಮ ಕಚೇರಿಗಳಲ್ಲಿ ಮಾಡಿದ್ದೀರಿ? ಅದಲ್ಲದೆ ಕೊಡಗಿನಲ್ಲಿ ಯಾವುದೋ ಒಂದು ರೆಸಾರ್ಟಲ್ಲಿ ನೀವು ಇವರು ಮೂರು ಜನನು ಎಷ್ಟು ದಿವಸ ತಂಗಿಸಿದ್ರಿ, ಹಾಲ್ಟ್ ಮಾಡಿಸಿದ್ದೀರಿ ಅನ್ನುವಂಥದ್ದು ನೀವು ಹೇಳ್ಬೇಕು. ಕೊಡಗಲ್ಲಿ ನಿಮ್ಮ ಪಕ್ಷದ ಕಾರ್ಯಕರ್ತರು ಮತ್ತು ಪಕ್ಷದ ಮುಖಂಡರುಗಳು, ಆರ್ ಎಸ್ ಎಸ್ ಮುಖಂಡರುಗಳು ಇವ್ರ ಜೊತೆ ಸಭೆ ಮಾಡಿದ್ದೀರಿ ಅನ್ನುವಂಥದ್ದು ಮಾಹಿತಿ ಇದೆ. ಅದು ಸತ್ಯನ, ನಿಜಾನ, ಇಲ್ವಾ? ಯಾಕೆಂದ್ರೆ ಎಲ್ಲ ಕಡೆನೂ ಒಂದಷ್ಟು C C C C C T V ಫುಟೇಜ್ಗಳಿದ್ದಾವೆ. ನಾನು I am talking about only four months ಪೀರಿಯಡಲ್ಲಿ ಆಗಿರುವಂಥ ಬೆಳವಣಿಗೆಗಳ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ. ಅಷ್ಟು ಮಾಹಿತಿಯನ್ನು ನೀವು ಜನಗಳಿಗೆ ಕೊಡಬೇಕು. ಇಲ್ಲ ಅಟ್ಲೀಸ್ಟ್ ಇಂಟೆಲಿಜೆನ್ಸ್ ರಿಪೋರ್ಟ್ನವರು ನಾವು ಕೇಳುವಂಥ ಪ್ರಶ್ನೆಗಳನ್ನ ಗಂಭೀರವಾಗಿ ಪರಿಗಣಿಸಿ ಇದರ ಆಧಾರದ ಮೇಲೆ ತನಿಖೆ ನಡೆಸಬೇಕು ಅನ್ನುವಂಥದ್ದು ಕೂಡ ನಮ್ಮ ಒತ್ತಾಯ ಇದೆ. ಆಮೇಲೆ ನೀವು ಈ ವ್ಯಕ್ತಿಗೆ ನಿಮ್ಮ ಫೋನ್ ಪೇ ಮೂಲಕ, ಗೂಗಲ್ ಪೇ ಮೂಲಕ ಒಂದಷ್ಟು ಹಣವನ್ನು ಕಳಿಸಿದ್ದೀರಿ ಎನ್ನುವಂಥದ್ದು ನಮಗಿರುವಂಥ ಮಾಹಿತಿ. ಅದು ಅವರ ಸಂಬಳ ಕೊಡ್ತಾ ಇದ್ರ, ಇಲ್ಲ ಏನಕ್ಕೆ ದುಡ್ಡನ್ನು ನೀವು ಅವರಿಗೆ ಕಳಿಸಿದ್ದೀರಿ ಅನ್ನುವಂಥದ್ದು ನಮಗೆ ಮಾಹಿತಿ ಬೇಕು. ಅದು ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡಬೇಕು. ಇಲ್ಲಿವರೆಗೆ ನಿಮ್ಮ ಹೇಳಿಕೆಯನ್ನೇ ಕೊಟ್ಟಿಲ್ಲ ನೀವು. ಪ್ರತಾಪ್ ಸಿಂಹರವರು ನಿಮ್ಮ ಮೇಲೆ ಎಷ್ಟು ಆಪಾದನೆ ಇದ್ರು, ಇಡೀ ದೇಶದಲ್ಲಿ ನಿಮ್ಮ ಹೆಸರು ಪ್ರಚಲಿತ ಆಗಿದ್ರು, ನೀವು ಅಕ್ಯೂಸ್ಡ್ ಸ್ಥಾನದಲ್ಲಿದ್ರು, ಮಾತೆತ್ತಿರೆ ಸಣ್ಣ ಸಣ್ಣ ವಿಚಾರಗಳಿಗೆಲ್ಲ ಟ್ವೀಟ್ ಮೂಲಕ, ಫೇಸ್ಬುಕ್ ಲೈವ್ ಮೂಲಕ ಮಾಧ್ಯಮಗಳ ಒಂದೇ ಬಂದು ಅಬ್ಬರಿಸ್ತಾ ಇದ್ರಿ, ಅರ್ಚ್ಕತಾ ಇದ್ರಿ. ಈ ವಿಚಾರಕ್ಕೆ ನಿಮ್ದು ಇನ್ವಾಲ್ವ್ಮೆಂಟ್ ಇದೆಯಾ ಇಲ್ವಾ, ಇವರೆಲ್ಲ ನಿಮಗೆ ಗೊತ್ತಿದ್ದಾರಾ ಇಲ್ವಾ ಅನ್ನುವಂಥದ್ದಕ್ಕೆ ನೀವು ಮಾಹಿತಿನೇ ಕೊಟ್ಟಿಲ್ವಲ್ಲ, ಇಂಥವ್ರಿಗೂ ಹೇಳಿಕೆಯನ್ನೇ ಕೊಡ್ಲಿಲ್ವಲ್ಲ, ನೀವು ರಿಯಾಕ್ಷನ್ನೇ ಮಾಡಲಿಲ್ವಲ್ಲ, ಯಾಕೆ ಪ್ರತಾಪ್ ಸಿಂಹರವರೇ? ದಯಮಾಡಿ ಹೇಳಬೇಕು. ಆಮೇಲೆ ಈ ಶರ್ಮಾ ಅನ್ನುವಂಥ ವ್ಯಕ್ತಿಗೆ ಒಂದಷ್ಟು ಕಡೆ ಪ್ರಮುಖವಾಗಿ ಯಾವ ವಿಚಾರಕ್ಕೆ ಅನ್ನುವಂಥದ್ದು ಅವ್ರ ಕಡೆಯಿಂದ ಬಾಯಿ ಬಿಡಿಸ್ಬೇಕಾಗುತ್ತೆ. ಟ್ರೈನಿಂಗ್ ಕೊಡುವಂಥ ಕೆಲಸವನ್ನು ಮಾಡಿಸಿದಿರಿ. ರೇಡಿಯೋ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳಲ್ಲಿ ಒಂದಷ್ಟು ಟ್ರೈನಿಂಗ್ ಕೊಡುವಂಥ ಕೆಲಸವನ್ನು ಮಾಡಿಸಿದ್ದೀರಿ ಅನ್ನುವಂಥದ್ದು ಒಂದಷ್ಟು ಮಾಹಿತಿ ನಮಗೆ.
ಅದೆಲ್ಲ ನಾವು ಪ್ರೂಫ್ ಸಮೇತ ಕೊಡುವಂಥಕ್ಕಾಗಲ್ಲ, ಮಾಹಿತಿ ಇರುವಂಥದ್ದು ನಾವು ಕೇಳ್ತಾ ಇದ್ದೀವಿ. ಅದು ನಿಮ್ಮ ಗೊತ್ತಿರುವಂಥ ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಮೂಲಕ ಕೊಡಿಸಿರುವಂಥ ಮಾಹಿತಿ ಇದೆ ಅಂತ. ಇದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್ಸ್ ಏನು? ಇದಕ್ಕೆಲ್ಲ ಉತ್ತರವನ್ನು ಕೊಡಬೇಕು. ಜನಸಾಮಾನ್ಯರು ಬಯಸ್ತಾರೆ. ಇಡೀ ಸದನ, ಪಾರ್ಲಿಮೆಂಟು ದೇಶದ ಕಾನೂನು ರಚನೆ ಮಾಡುವಂಥ ಒಂದು ದೇಗುಲ, ದೇಗುಲವೇ ಸುರಕ್ಷಿತ ಇಲ್ಲ ಅಂದರೆ ನಾಲ್ಕು ಲೇಯರ್ ಸೆಕ್ಯೂರಿಟಿ, ಐದು ಲೇಯರ್ ಸೆಕ್ಯೂರಿಟಿನ ಇಟ್ಕೊಂಡು ಅದು ಆ ಸೆಕ್ಯೂರಿಟಿನ ನಿರ್ವಹಿಸ್ತಾ ಇರುವಂಥವ್ರು ಯಾರೋ ಸಿ ಆರ್ ಪಿ ಎಫ್ ಇದ್ದಾರೆ, I T B P ಇದ್ದಾರೆ, I B ಇದ್ದಾರೆ, ಎಸ್ ಪಿ ಜಿ ಇದೆ, ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ಇದೆ, ಎನ್ ನ್ಯಾಷನಲ್ ಸೆಕ್ಯೂರಿಟಿ ಏಜೆನ್ಸಿ ಇದೆ, ಎನ್ ಎಸ್ ಜಿ ಇದೆ, ಡೆಲ್ಲಿ ಪೊಲೀಸ್ನವರಿದ್ದಾರೆ. Then ಪಾರ್ಲಿಮೆಂಟ್ಗೆ ಅಂತಲೇ ಸಪ್ರೇಟಾಗಿ ಒಂದು ಪೊಲೀಸ್ ವ್ಯವಸ್ಥೆ ಇಟ್ಕೊಂಡಿದ್ದೀರಿ. ಇಷ್ಟು ವ್ಯವಸ್ಥೆ ಇದ್ರೂ ಕೂಡ ನೀವು ಅದೆಂಗೆ ನಾಲ್ಕು ಜನ ಒಳಗಡೆ ಹೋಗ್ತಾರೆ? ಆಮೇಲೆ ನಾನು ಮಾಧ್ಯಮದಲ್ಲಿ ಗಮನಿಸಿದೆ, ಅವನಾರು ಶರ್ಮಾ ಅನ್ನೋ, ಸಾಗರ್ ಶರ್ಮಾ ಅನ್ನೋನು ಕೆಳಗಡೆ ಬಿದ್ದ ತಕ್ಷಣ ಟೇಬಲ್ ಟು ಟೇಬಲ್ ಜಂಪ್ ಮಾಡ್ತಾನೆ. ಜಂಪ್ ಮಾಡಿದ್ಮೇಲೆ ಅಲ್ಲಿನ ಏನೋ ಪಿಕಪ್ ಮಾಡ್ಕೊಂತಾನೆ, ಕೈಗೆ ಎತ್ಕೊಂತಾನೆ. ಅದೇನು ಕೈಗೆ ಎತ್ಕೊಂತಾನೆ ಅನ್ನುವಂಥದ್ದು ಹೇಳ್ಬೇಕು. ಏನು ಪತ್ ಪೇಪರ್ಗಳು ಕೈಗೆ ಎತ್ಕೊತಾನ, ಬಿದ್ದಾಗ ಒಂದ್ಸರಿ ಕೈಗೆ ಎತ್ಕೊಂತಾನೆ, ಆಮೇಲೆ ಒಂದು ಮೂರು ನಾಲ್ಕು ಸರಿ ಜಂಪ್ ಮಾಡಿದ್ಮೇಲೆ ಕೈಗೆ ಎತ್ಕೊಂತಾನೆ. ಏನದು? ಅಷ್ಟೊಂದು ಹೈ ಸೆಕ್ಯೂರಿಟಿ ಇರುವಂಥ ಝೋನಲ್ಲಿ ಅವ್ರು ಅಷ್ಟು ಬಡ್ಕತ್ತಾ ಇದ್ರು. ಆ ಬಾಂಬ್, ಸ್ಮೋಕ್ ಬಾಂಬನ್ನು ಬರ್ಸ್ಟ್ ಮಾಡಿ ಆದಮೇಲೂ ಒಬ್ಬ ಮೆಡಿಕಲ್ ಡಾಕ್ಟ್ರು ಬರ್ತಾ ಇಲ್ವಲ್ಲ, ಬರ್ಲಿಲ್ವಲ್ಲ? ಮೆಡಿಕಲ್ ಡಾಕ್ಟರ್ಸ್ ಕೂಡ ಇಲ್ವಾ ನಿಮ್ಮಲ್ಲಿ? ಏನಾದರೂ ಅನಾಹುತ ಆಗಿದ್ರೆ ಅವ್ರಿಗೆ ಇಮ್ಮಿಡಿಯೇಟಾಗಿ first hand information, mean treatment ಕೊಡುವಂಥದ್ದಕ್ಕೆ medical doctors ಬೇಕಾಗಿತ್ತಲ್ವ? ಎಲ್ಲಿದ್ದಾರೆ? ಒಬ್ಬರು ಬರಲಿಲ್ವಲ್ಲ? ಎಲ್ಲಿ ಇಲ್ವಾ ಅಲ್ಲಿ ಅವರು? ಕೊನೆವರೆಗೂ ಇಲ್ವಾ? ನಿಮಗೆ ನೀವೇ ಕನ್ಕ್ಲೂಷನ್ಗೆ ಬಂದ್ರ ಅದು ಆ ಸ್ಮೋಕು ಹಾನಿಕರ ಅಲ್ಲ ಅನ್ನುವಂಥದ್ದು ಕನಿಕ ನೀವೇ ಕನ್ಕ್ಲೂಷನ್ಗೆ ಬಂದು ನೀವೇ ಹೇಳ್ತಾ ಇದ್ದೀರಿ. ಆಮೇಲೆ ನೀಲಂ ಅನ್ನುವಂಥ ಹುಡುಗಿನ ಒಬ್ಬರೇ ಒಬ್ಬರು ಪೊಲೀಸ್ ಕಾನ್ಸ್ಟೇಬಲ್, ಮಹಿಳಾ ಪೊಲೀಸ್ ಕಾನ್ಸ್ಟೇಬಲ್ ಹೆಗಲ ಮೇಲೆ ಕೈ ಹಾಕೊಂಡು ಸುಮ್ಮನೆ ಆರಾಮಾಗಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ಸಣ್ಣ ಒಂದು ಸೆಕ್ಯೂರಿಟಿ ಲ್ಯಾಪ್ಸ್ ಆದರೆ ಎ ಕೆ ಫಾರ್ಟಿ ಸೆವೆನ್ ಮೂಲಕ ಹತ್ತು ಜನ ಬಂದು ನಿಂತ್ಕೊಂತಾರೆ. ಲಾಸ್ಟ್ ಟೈಮ್ ಎರಡ್ ಸಾವಿರದ ಒಂದರಲ್ಲಿ ಇಂಟ್ರೂಡರ್ಸ್ ಒಳಗಡೆ ನುಗ್ಗಿದ ತಕ್ಷಣ ಆರು ಜನ ಏಳು ಜನ ಹೊಡೆದಾಕಿ ಬಿಟ್ರು, ಮುಖಾಮುಖಿ ನೋಡ್ದಂಗೆ ಹೊಡೆದ್ಬಿಟ್ರು, ಫೈರ್ ಮಾಡಿಬಿಟ್ರು. ಇದು ಏನು ವ್ಯವಸ್ಥೆ? ನನಗೆ ಎರಡು ಕ್ಲಾರಿಫಿಕೇಶನ್ಸು ಬೇಕಾಗಿದೆ ಪ್ರಮುಖವಾಗಿ. Within ten minutes of this incident ಬಹಳ ಇಂಪಾರ್ಟೆಂಟ್ ಆಗಿರುವಂಥ ವಿಚಾರ. ವಿತಿನ್ ಟೆನ್ ಮಿನಿಟ್ಸ್ ಈ ನ್ಯೂಸು ಮಾಧ್ಯಮಗಳಲ್ಲಿ ಸ್ಪ್ರೆಡ್ ಆಗುತ್ತೆ, ಬ್ರೇಕಿಂಗ್ ಬರುತ್ತೆ, ಇನ್ಕ್ಲೂಡಿಂಗ್ ಸ್ಮೋಕ್ ಬಾಂಬ್ ಎಸ್ತಿರುವಂಥದ್ದು, ಇಂಟೆಲಿಜೆನ್ಸ್ ಬ್ಯೂರೋ ಇರುವಂಥದ್ದು. ಸಣ್ಣ ಸಣ್ಣ ಡಾಕ್ಯುಮೆಂಟ್ ಸಿಕ್ಕಿದ್ರು ಬಹಳ ಗಂಭೀರವಾಗಿ ಕಾನ್ಫಿಡೆನ್ಷಿಯಲ್ ಆಗಿ ಪ್ರಿಸರ್ವ್ ಮಾಡುವಂಥ ಒಂದು ವ್ಯವಸ್ಥೆ ಇರುವಂಥ ಆ ಸಂಸ್ಥೆನಲ್ಲಿ ಹತ್ತು ನಿಮಿಷದೊಳಗಡೆ ಆ ಡಬ್ಬನ ಮಾಧ್ಯಮದವ್ರು ಕಿತ್ಕೊಂಡು ಓಡಾಡ್ತಾವ್ರೆ, ನಮಗೆ ಬೇಕು ನಮಗೆ ಬೇಕು ಅಂತ.
ತೋರಿಸೋದಕ್ಕೆ ನನ್ನ ಮಾಧ್ಯಮದಲ್ಲಿ ಗಮನಿಸ್ತೇನೆ. ಅದು ಲೈವ್ ಕೊಡುವಂಥದ್ದಕ್ಕೆ ಕಿತ್ತಾಡ್ತಾರೆ. ಅಂದರೆ ಇಂಟೆಲಿಜೆನ್ಸ್ ವ್ಯವಸ್ಥೆ ಏನು, ನೀವೇ ಇದನ್ನು ಸ್ಪ್ರೆಡ್ ಮಾಡಿಸಿದ್ದೀರಾ, ಏನು ಎತ್ತ ಅನ್ನುವಂಥದ್ದು ನಮಗೆ ಮಾಹಿತಿ ಬೇಕು, ಜನಗಳು ಕೇಳ್ತಾ ಇದ್ದಾರೆ. ಆಮೇಲೆ ಒಂದು ನಾವು ಅರ್ಥ ಮಾಡ್ಕೋಬೇಕು, ಇವರು ಆರು ಜನ ಸಿಕ್ಕಿರೋರಲ್ಲಿ ಯಾರೂ ಇನ್ನೋಸೆಂಟ್ಸ್ ಇಲ್ಲ, ಇದರ ಹಿನ್ನೆಲೆ ಬೇರೆ ಇದೆ, ಬಿಜೆಪಿಯವರ ಕೈವಾಡ ಇದೆ ಅನ್ನುವಂಥದ್ದು ನೇರವಾದ ನಮ್ಮ ಆಪಾದನೆ. ಜನರಲ್ ಎಲೆಕ್ಷನ್ಗೆ ನೆಕ್ಸ್ಟು ಒಂದು ದೊಡ್ಡ ಮಟ್ಟದ ಸಂಚನ್ನು ರೂಪಿಸಿದ್ರು, ಅದು ಬ್ಯಾಕ್ ಫೈರ್ ಆಗಿದೆ. ಬಿಜೆಪಿಯವರು ಬ್ಯಾಕ್ ಫೈರ್, ಅವರ ವ್ಯವಸ್ಥೆನೇ ಬೇರೆ ಇತ್ತು, ಟ್ರೈನಿಂಗ್ ಕೊಟ್ಟು ಕಳಿಸಿದ್ದೇ ಬೇರೆ ಇತ್ತು ಅನ್ನುವಂಥದ್ದು ಕಾಣಿಸ್ತಾ ಇದೆ. ಬಟ್ ಅದು ಬೇರೆ ರೀತಿ ಅವ್ರು ಬಿಹೇವ್ ಆಗಿದೆ. ಅವ್ರದ್ದು ಇವರು ಡೈರೆಕ್ಷನ್ಸ್ನೇ ಚೇಂಜ್ ಮಾಡ್ಕೊಂಡ್ಬಿಟ್ಟವ್ರು ಅವರು. ಅದೇನಾಯ್ತು ಅನ್ನುವಂಥದ್ದು ಬರಬೇಕು ಹೊರಗಡೆ. ನೂರಕ್ಕೂ ನೂರಷ್ಟು ಹೇಳ್ತೀನಿ ನಾನು, ಇದೇನಾದರೂ ನಿಜವಾದ ಸಂಗತಿ ಏನು ನಡೀತಾ ಇತ್ತು ಅವತ್ತು ಅನ್ನುವಂಥದ್ದು ಹೊರಗಡೆ ಬರಬೇಕು. ಅವ್ರ ಇಂಟೆನ್ಷನ್ ಏನಿರುತ್ತೆ ಹೊರಗಡೆ ಬರಬೇಕು ಅಂದರೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ನೇತೃತ್ವದಲ್ಲಿ ತನಿಖೆ ಆದರೆ ಮಾತ್ರ. ನೀವು ಯಾವ ಸಿ ಬಿ ಐ ಕೊಟ್ಟರು ಇಲ್ಲ, I T ಕೊಟ್ಟರು ಇಲ್ಲ, ಬಿ ಟಿ ಕೊಟ್ಟರು ಇಲ್ಲ, ಎನ್ ಎಸ್ ಜಿ ಕೊಟ್ಟರು ಇಲ್ಲ, ಯಾರು ಕೊಟ್ಟರು ಸರ್ಕಾರದ ವಿರುದ್ಧ ಸರ್ಕಾರನೇ ಪಿತೂರಿ ನಡೆಸೋದ್ರಿಂದ ನಿಜ ಸಂಗತಿ ಯಾವ ಕಾರಣಕ್ಕೂ ಹೊರಗಡೆ ಬರಲ್ಲ, ಮುಚ್ಚಾಕ್ಬಿಡ್ತಾರೆ. ಇಲ್ಲ ಅಂದರೆ ಇವರು ಪಾಪ ಇವರೇನು ಸಿಕ್ಕಾಕೊಂಡರು ಅವ್ರ ಮೂಲಕ ಒಂದಷ್ಟು ವಿರೋಧ ಪಕ್ಷದ ವಿರುದ್ಧ ಹೇಳಿಕೆ ಕೊಡಿಸುವಂಥ ಕೆಲಸವನ್ನ ಮಾಡಿರೂ ಆಶ್ಚರ್ಯ ಪಡಬೇಕಾಗಿಲ್ಲ ಮುಂದಿನ ದಿನಗಳು. ಇದಕ್ಕೋಸ್ಕರ ಇವರು ಇಂಥವ್ರು ಹೇಳಿ ಕಳಿಸಿರುವಂಥ ಹೇಳುವಂಥ ಒಂದು ವ್ಯವಸ್ಥೆ ಮಾಡುವಂಥದ್ದು ಮಾಡಿದ್ರು ನಾವು ಆಶ್ಚರ್ಯ ಪಡಬೇಕಾಗಿಲ್ಲ. ಸೊ ನಮಗೆ ಸಣ್ಣ ಸಣ್ಣ ವಿಚಾರಕ್ಕೆ ಅದೇ ಸ್ವಾಮಿ ತನಿಖೆ ಆಗಬೇಕು, ನಮಗೆ ಮಾಹಿತಿ ಬೇಕು, ನಡೆದ ನಡೆದಂಥ ಇನ್ಸಿಡೆಂಟ್ ಬಗ್ಗೆ ಚರ್ಚೆ ಆಗಬೇಕು ಅನ್ನುವಂಥದ್ದು ಕಾಂಗ್ರೆಸ್ ಎಂ ಪಿಗಳು, ಇತರ ಅಪೋಸಿಷನ್ನ ಪಾರ್ಟಿ ಎಂ ಪಿಗಳು ಸ್ಟ್ರೈಕ್ ಮಾಡಿದೆ, I mean ಕೇಳಿದೆ, ಪ್ರಶ್ನೆ ಕೇಳಿದ್ರೆ ಅವ್ರನ್ನ ಹದಿನೈದು ಜನ ಸಸ್ಪೆಂಡ್ ಮಾಡ್ತೀರಿ ನೀನೆ ಸರ್. ಅಂದರೆ ಇವತ್ತು ಯಾರು ಬಾಯೇ ಬಿಡಬಾರ್ದು, ಅವ್ರು ಏನು ಹೇಳ್ತಾರೆ ಅದನ್ನ ಕೇಳ್ಕೊಂಡು ಮನೆಗೆ ಬರ್ಬೇಕು. ಯಾರೋ ಎಂ ಪಿ ಹುಷಾರಿಲ್ಲದೆ ಮನೆಗೆ ಮಲಗಿದ್ದನ್ನು ಸೇರಿಸಿ ಸಸ್ಪೆಂಡ್ ಮಾಡ್ತೀರಿ. ಎಂಥ ದುರಂತದ ವ್ಯವಸ್ಥೆ ಆ ಈ ಡಿಕ್ಟೇಟರ್ಶಿಪ್. ಸಣ್ಣ ಸಣ್ಣ ವಿಚಾರಕ್ಕೆಲ್ಲ ಏನು ನರೇಂದ್ರ ಮೋದಿಯವರು ಅವರ ಖಾತೆ ಎಕ್ಸ್ ಟ್ವಿಟ್ಟರ್ ಖಾತೆನಲ್ಲಿ ಟ್ವೀಟ್ ಮಾಡಿ, ಅಯ್ಯೋ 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 ಪಾಪ ಎಲ್ಲದೋ ಒಂದು ಆಕ್ಸಿಡೆಂಟ್ ಆಗಿ ನಾಲ್ಕು ಜನ ಸತ್ತೋದ್ರೆ ನರೇಂದ್ರ ಮೋದಿಯವರೇ ಟ್ವೀಟ್ ಮಾಡಿರುವಂತೆ ಎಲ್ಲ ಕಡೆನೂ ಸ್ಪ್ರೆಡ್, ಬ್ರೇಕಿಂಗ್ ನ್ಯೂಸ್ಗಳು. ನರೇಂದ್ರ ಮೋದಿಯವರಿಂದ ಒಂದು ಒಂದೇ ಒಂದು ಟ್ವೀಟ್ ಇಲ್ಲ, ಖಂಡಿಸುವಂತ ಕೊಡೋದು ವ್ಯವಸ್ಥೆ ಮಾಡಲಿಲ್ವಲ್ಲ. ಅಮಿತ್ ಶಾ ಅವರು is a home minister, is responsible for this incident. Moral ಗ್ರೌಂಡಲ್ಲಿ ಮಾರಲ್ ರೆಸ್ಪಾನ್ಸಿಬಿಲಿಟಿ ಇವತ್ತು ಇವರು ರಾಜೀನಾಮೆ ಕೊಡಬೇಕಾಯ್ತು ಇಲ್ಲಿವರೆಗೆ. ಆಯ್ತು, ಅಟ್ಲೀಸ್ಟ್ ಅವ್ರ ಖಾತೆ ಮೂಲಕ ಏನಾದರೂ ಟ್ವೀಟ್ ಮಾಡುವಂಥ ವ್ಯವಸ್ಥೆ ಮಾಡಿದ್ದಾರೆ. ಏನಾಗಿದೆ ಅನ್ನುವಂಥ ಜನಗಳ ಕನ್ಫ್ಯೂಷನ್ ಅಲ್ಲಿ ಯಾರೂ ಸಮಜಾಯಿಷಿ ಕೊಡ್ತಿಲ್ಲ. ಅವನು ಯಾರೋ ಅಮಿತ್ ಮಾಳವೀಯ ಅಂತ I T cell ನೋಡ್ಕೊಳ್ಳುವಂಥ ಒಂದು ಗಿರಾಕಿ ದಿನ ಬೆಳಗ್ಗೆ ಎದ್ದು ಸುಳ್ಳನ್ನು ಸ್ಪ್ರೆಡ್ ಮಾಡಿ ಜನಗಳಿಗೆ ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡುವಂಥ ವ್ಯಕ್ತಿನೂ ಟ್ವೀಟ್ ಮಾಡಿಲ್ಲ, ಬಟ್ ಬೇರೆ ರೀತಿ ಅದನ್ನು ಬಿಂಬಿಸುವಂಥದಕ್ಕೂ ಒಂದು ಪ್ರಯತ್ನ ಮಾಡಿದ. ನಾವು ಪಾಪ ಯಾರೋ ಲೇಡಿ ನೀಲಂ ಅನ್ನೋಳು ಕಾಂಗ್ರೆಸ್ ಪಕ್ಷದ ಕ್ಯಾನ್ವಾಸಲ್ಲಿ ಕ್ಯಾನ್ವಾಸ್ ಮಾಡ್ತಿದ್ಲು ಅಂತ ಫೋಟೋನ ಅಲ್ಲಿ ಕರ್ಕೊಂಡೋಗಿ ಜೋಡಿಸ್ಬಿಟ್ಟು ಅದನ್ನು ಬಿಂಬಿಸುವಂಥದಕ್ಕೂ ಒಂದು ವ್ಯವಸ್ಥೆ ಮಾಡಿದ್ರು. ಮೈಸೂರಲ್ಲಿ ಅಷ್ಟೇ ಮನೋರಂಜನ್ ಅಂತ ವ್ಯಕ್ತಿ, ಅವರ ಅಪ್ಪ B J P general secretary ಆಗಿದ್ರು, D C C district Congress committee ಅಂತ ಒಬ್ಬ ಒಪ್ಪಿಸುವಂಥ ಕೆಲಸವನ್ನು ಮಾಡಿಬಿಟ್ಟಿದ್ರು. ಅಲ್ಲೂ ನೆನ್ನೆ ದಿವಸ ನಾವು ಕ್ಲಾರಿಫಿಕೇಶನ್ ಪೂರ್ತಿ ಅವರ ಕಾ ಇದನ್ನು ಹಿಸ್ಟ್ರಿನೇ ಹುಡುಕ್ಬಿಟ್ಟು ನಲವತ್ತು ವರ್ಷದಿಂದ ದೇವರಾಜೇಗೌಡ ಅನ್ನೋಂಥ ವ್ಯಕ್ತಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲೂ ಇರಲಿಲ್ಲ. ಏನಾದ್ರೂ ಒಂದು ಸಣ್ಣ ಸುಳಿವು ಸಿಕ್ಕಿರೂ ಕೂಡ ಇಡೀ ದೇಶದಲ್ಲಿ ಅದನ್ನು ಬೇರೆ ರೀತಿ ತಿರುಗಿಸುವಂಥದಕ್ಕೆ ಸತತ ಪ್ರಯತ್ನ ನಲವತ್ತೆಂಟು ಗಂಟೆಗಳಿಂದ ನಡೀತಾ ಇದೆ. ಅದು ಯಾವುದು ಏನು ಸಿಗ್ತಾ ಇಲ್ಲ. ನಾನು ಕೇಳ್ತಾ ಇರುವಂಥ ಪ್ರಶ್ನೆ ಇಷ್ಟು ಜನಸಾಮಾನ್ಯರಿಗೆ, ದಯಮಾಡಿ ಈ ಆರು ಜನದ ಪೈಕಿ ಯಾರಾದರೂ ಒಬ್ಬ ಮುಸ್ಲಿಂ ಇದ್ದಿದ್ರೆ ನಿಮ್ಮ ರಿಯಾಕ್ಷನ್ ಹೆಂಗಿರ್ತಿತ್ತು? ಒಬ್ಬ ಕಾಂಗ್ರೆಸ್ ಎಂ ಪಿ ಇಲ್ಲ ಅಪೋಸಿಷನ್ ಪಾರ್ಟಿ ಎಂ ಪಿ ಲೆಟ್ರನ್ನ ಪಾಸ್ ಕೊಟ್ಟಿದ್ದಿದ್ರೆ ನಿಮ್ಮ ರಿಯಾಕ್ಷನ್ ಹೆಂಗಿರ್ತಿತ್ತು? ಇಡೀ ದೇಶವನ್ನೇ ಹತ್ತಿಸಿ ಬೆಂಕಿ ಹಚ್ಚಿಸ್ಬಿಟ್ಟು ಬಿಟ್ಬಿಡ್ತಿದ್ರಿ. ಅದು ನೆಕ್ಸ್ಟ್ ಪಾರ್ಲಿಮೆಂಟ್ವರೆಗೂ ಹರ್ಕೊಂಡು ಹರಿದು ಸುಟ್ಟು ಹೋಗ್ಬೇಕಾಗಿತ್ತು. ಅಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ತಿದ್ರಿ ನೀವು. ಒಬ್ಬರು ಬಾಯಿ ಬಿಡ್ತಾ ಇಲ್ವಲ್ಲ ಸ್ವಾಮಿ, ಯಾಕೆ ಅನ್ನುವಂಥದ್ದು ಹೇಳಿ. ವೈಫಲ್ಯ ಅಲ್ವಾ ಇದು? Security breach, parliament security breach. ಪಾರ್ಲಿಮೆಂಟ್ಗೆ member of ಪಾರ್ಲಿಮೆಂಟ್ಗೆ ಶಾಸಕಾಂಗವನ್ನು ಶಾಸಕವನ್ನು ರಚನೆ ಅಂತ ಮಾಡುವಂಥವ್ರಿಗೆ ನೀವು ಸೂಕ್ತವಾದ ಭದ್ರತೆ ಇಲ್ಲ ಅಂದ್ರೆ ಜನಸಾಮಾನ್ಯರಿಗೆ ಯಾವ ಭದ್ರತೆ ಕೊಡ್ತೀರಿ? ಬರೀ ಸುಳ್ಳು ಹೇಳ್ಕೊಂಡು ತಿರುಗಾಡ್ತಾರೆ. ಚೈನಾ ಸಾವಿರದ ಎಂಟುನೂರು ಸ್ಕ್ವೇರ್ ಕಿಲೋಮೀಟರ್ ಅಕ್ವೈರ್ ಮಾಡ್ಕೊಂಡು ಹಳ್ಳಿಗಳು ನಿರ್ಮಾಣ ಮಾಡಿ ರೈಲ್ವೆ ಲೈನ್ ತಗೊಂಬತ್ತಾ ಇದ್ದಾರೆ ಈಗ. ಆದ್ರೆ ರಾಹುಲ್ ಗಾಂಧಿ ಅವರು ಕೇಳಿದ್ರೆ ಒಂದು ಇಂಚು ನಮ್ಮ ಜಾಗ ಎಲ್ಲೂ ಹೋಗಿಲ್ಲ ಅಂತ ಅವರಿಗೆ ಆ ಸರ್ಟಿಫೈ ಮಾಡಿ ಕೊಟ್ಬಿಟ್ರಿ, ಆ ಜಾಗ ನಿಮ್ಮದೇ ಅಂತ ಹೇಳುವಂಥ ಕೆಲಸವನ್ನು ಮಾಡಿಬಿಟ್ಬಿಟ್ರಿ. ಸೊ ಅದರಿಂದ ನಾವು ಡಿಮ್ಯಾಂಡ್ ಮಾಡ್ತಾ ಇರುವಂಥದ್ದು ಇಷ್ಟೇ, ದಯಮಾಡಿ ಸುಪ್ರೀಂ ಕೋರ್ಟ್ ನೇತೃತ್ವ, ಚೀಫ್ ಜಸ್ಟಿಸ್ ನೇತೃತ್ವದ ಅಡಿನಲ್ಲಿ ಒಂದು ಸಮಯವನ್ನು ಫಿಕ್ಸ್ ಮಾಡಿ, within three months or one month two months ಅವಧಿಯನ್ನು ಫಿಕ್ಸ್ ಮಾಡಿ ತನಿಖೆ ಆಗಲಿ. ಅವರು ಮುಕ್ತವಾಗಿ ಅವರ ಅವರು ಏನಕ್ಕೋಸ್ಕರ ಒಳಗಡೆ ನುಗ್ಗಿದ್ರು ಅಂತ ಹೇಳ್ಕೊಳ್ಳುವಂಥ ವ್ಯವಸ್ಥೆನ ಸುಪ್ರೀಂ ಕೋರ್ಟ್ ಜಡ್ಜ್ ಮೂಲಕ, ಆಮೇಲೆ ಸುಪ್ರೀಂ ಚೀಫ್ ಜಸ್ಟಿಸ್ ಮೂಲಕನೇ ಮುಂದೆನೇ ಬಂದು ಹೇಳುವಂಥ ವ್ಯವಸ್ಥೆ ಆಗುತ್ತೆ. ಯಾವ ತನಿಖಾ ಸಂಸ್ಥೆಗಳಲ್ಲಿ ಮೇಲೆ ನಮಗೆ ನಂಬಿಕೆ ಇಲ್ಲ. ಅವೆಲ್ಲ they're all just working based on the directions from B J P, Amit Shah and Narendra Modi. Whatever directions they are giving, ಅಲ್ಲಿಂದ ಏನು ಸ್ಕ್ರಿಪ್ಟ್ನ ಬರ್ಕೊಡ್ತಾರೆ ಅದನ್ನು ಯಥಾವತ್ತು ಇವ್ರ ಲೆಟರ್ಡಲ್ಲಿ ಪಬ್ಲಿಷ್ ಮಾಡುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗೋಗಿದೆ. ಸೊ ಅದರಿಂದ ಇದನ್ನು ಈ ವಿಚಾರವನ್ನು ನಾವು ಗಂಭೀರವಾಗಿ ತಗೋತೀವಿ. ಅಟ್ಲೀಸ್ಟ್ ಪ್ರತಾಪ್ ಸಿಂಹ ಅವರಿಗೆ ಒಂದು ನೋಟಿಸ್ ಕೊಡುವಂಥ ಕೆಲಸವನ್ನು ಮಾಡಲಿಲ್ವಲ್ಲ ಸ್ವಾಮಿ ಇಂಥವರೆಗೂ. ಸಸ್ಪೆಂಡ್ ಮಾಡೋದು ಬೇಡ, ಇಂಥ ಇಷ್ಟೊತ್ತಾಗಲೇ ನೀವು ಎಕ್ಸ್ಪೆಲ್ ಮಾಡಬೇಕಾಗಿತ್ತು. ಸಣ್ಣ ಸಣ್ಣ ವಿಚಾರಗಳಿಗೆಲ್ಲ ನೀವು ಎಂ ಪಿಗಳನ್ನ ಸಸ್ಪೆಂಡ್ ಮಾಡ್ತೀರಿ. ನಿಮ್ಮ ಪಕ್ಷದ ಎಂ ಪಿ ಅನ್ನುವಂಥದ್ದು ಏಕೈಕ ಉದ್ದೇಶಕ್ಕೋಸ್ಕರ ನೀವು ಅವನು ಒಂದು ನೋಟಿಸ್ ಕೊಡುವಂಥ ಕೆಲಸವನ್ನು ಮಾಡಲಿಲ್ಲ. ಏನು ನಡೀತು ಅಂತ ಹೇಳಿಕೆ ಕೊಡುವಂತ ಕೊಡಿಸುವಂಥ ಕೆಲಸವನ್ನು ಮಾಡಲಿಲ್ವಲ್ಲ. ಏನು ನಡೀತಾ ಇದೆ ನಮ್ಮ ದೇಶದಲ್ಲಿ, ಯಾವ ದಿಕ್ಕಿನಲ್ಲಿ ನಾವು ಸಾಗ್ತಾ ಇದ್ದೀವಿ ಅನ್ನುವಂಥದ್ದು ಹೇಳ್ಬೇಕು. ನಾವು ಕಾಂಗ್ರೆಸ್ ಪಕ್ಷ ನಮ್ಮ C M D C M Karnataka I mean ಬೆಂಗಳೂರಿಗೆ ಬಂದ ಮೇಲೆ ಅವರು ಏನು ನಿರ್ಧಾರ ತಗೋತಾರೆ, ಆ ನಿರ್ಧಾರದ ಆ ಅಡಿಯಲ್ಲಿ ಮುಂದಿನ ದಿನಗಳಲ್ಲಿ ನಾವು ನಮ್ಮ ಹೋರಾಟವನ್ನು ಮುಂದುವರಿಸ್ತೀವಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸಿ ನಮ್ಮ.